Hello friends, welcome back to our channel. ಸ್ನೇಹಿತರೆ, ಮ್ಯಾಜಿಕಲ್ ಕಂಪೋಸರ್ ಅರ್ಜುನ್ ಜನ್ಯ ಅವರಿಗೆ ಅವರ ಮಗಳು ರಜಿತಾ ಬೆಸ್ಟ್ ಸರ್ಪ್ರೈಸ್ ಒಂದನ್ನು ಕೊಟ್ಟಿದ್ದು, ಸ್ವತಃ ಅರ್ಜುನ್ ಜನ್ಯ ಅವರೇ ಮಗಳ ಸಾಧನೆಯನ್ನ ನೋಡಿ ಹುಬ್ಬೇರಿಸಿದ್ದಾರೆ. ಹಾಗಾದ್ರೆ ಅರ್ಜುನ್ ಜನ್ಯ ಮಗಳು ರಜಿತಾ ಮಾಡಿರೋ ಸಾಧನೆಯಾದ್ರೂ ಏನು? ಅಪ್ಪ ಮಾಡದ ಸಾಧನೆಯನ್ನ ಮಗಳು ಮಾಡಿದ್ಲಾ? ಹೆಮ್ಮೆಯಿಂದ ಮಗಳ ಸಾಧನೆಯ ಕುರಿತು ಅರ್ಜುನ್ ಜನ್ಯ ಹೇಳ್ಕೊಂಡಿದ್ದಾದ್ರೂ ಏನು? ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ಈ ಅಪ್ಪ ಮಗಳಿಗೆ ಒಳ್ಳೆಯದಾಗ್ಲಿ ಅಂತ ಶುಭ ಹಾರೈಸಿ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಸ್ಯಾಂಡಲ್ವುಡ್ನಲ್ಲಿ ಮ್ಯಾಜಿಕಲ್ ಕಂಪೋಸರ್ ಅಂತಲೇ ಹೆಸರು ಮಾಡಿರ್ತಕ್ಕಂಥ ಅರ್ಜುನ್ ಜನ್ಯ ಅವರು ಮೊನ್ನೆಯಷ್ಟೇ 45ನೇ ಹುಟ್ಟುಹಬ್ಬವನ್ನ ಬಹಳ ವಿಶೇಷವಾಗಿ ಆಚರಿಸಿಕೊಂಡಿದ್ದಾರೆ. ಸರಿಗಮಪ ವೇದಿಕೆಯಲ್ಲಿಯೇ ತಮ್ಮ 45ನೇ ಜನ್ಮದಿನವನ್ನ ಸೆಲೆಬ್ರೇಟ್ ಮಾಡಿಕೊಂಡಿದ್ದಾರೆ. ಹಾಗಾಗಿ ಸರಿಗಮಪ ಶೋನಲ್ಲಿ ಅರ್ಜುನ್ ಜನ್ಯ ಅವರ ಜನ್ಮದಿನವನ್ನ ವಿಶೇಷವಾಗಿ ಸೆಲೆಬ್ರೇಟ್ ಮಾಡಲು ಮಗಳು ರಜಿತಾ ವೇದಿಕೆಯ ಮೇಲೆ ಬರ್ತಾರೆ. ವೇದಿಕೆಯ ಮೇಲೆ ಮಗಳು ಬರ್ತಿದ್ದಂತೆ ಅಪ್ಪನಿಗೆ ಬಹಳ ಖುಷಿಯಾಗುತ್ತೆ. ಮಗಳನ್ನ ಅಪ್ಪಿ ಮುತ್ತಾಡ್ತಾರೆ. ಅದಾದ ನಂತರ ಪಪ್ಪ ನಿಮ್ಮ ಬರ್ತ್ಡೇಗೆ ಸ್ಪೆಷಲ್ ಗಿಫ್ಟ್ ಕೊಡೋಕೆ ನಾನು ಬಂದೆ ಅಂತ ಹೇಳ್ತಾರೆ. ಅದಾದ್ಮೇಲೆ ಅಪ್ಪನಿಗೋಸ್ಕರ ಏನ್ ಗಿಫ್ಟ್ ಕೊಡ್ತೀರಾ ಅಂತ ಅಂದಾಗ ಚೌಕ ಚಿತ್ರದ ಅಪ್ಪ I love you ಪಾ ಹಾಡನ್ನ ತಮ್ಮ ಮ್ಯೂಸಿಕಲ್ ಮೂಲಕ ಪಿಯಾನೋ ಬಾರಿಸೋದ್ರ ಮೂಲಕ ರಜಿತಾ ಅವರು ಹಾಡ್ತಾರೆ. ಅದನ್ನ ನೋಡಿ ಖಂಡಿತವಾಗಿಯೂ ಕೂಡ ಅರ್ಜುನ್ ಜನ್ಯ ಅಕ್ಷರ ಸಹ ಕಣ್ಣೀರಿಟ್ರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಪ್ಪನ ಮುಂದೆ ಮಗಳು ಪಿಯಾನೋ ನುಡ್ಸೋದನ್ನ ನೋಡಿ ಹೆಮ್ಮೆಯಿಂದ ಅರ್ಜುನ್ ಜನ್ಯ ಅವರು ಮಗಳ ಬಗ್ಗೆ ಹೇಳ್ಕೊಂಡಿದ್ದಾರೆ. ಮಗಳು 8ನೇ ಗ್ರೇಡ್ನಲ್ಲಿ ಇದ್ದಾಳೆ. 8ನೇ ಗ್ರೇಡ್ ಕಲಿಯೋದು ಅಂದ್ರೆ ಅಷ್ಟು ಸುಲಭದ ಮಾತಲ್ಲ. ನನ್ನ ಕೈಲೇ ಅದಾಗ್ಲಿಲ್ಲ, ನಾನು ಮಾಡದ ಸಾಧನೆಯನ್ನ ನನ್ನ ಮಗಳು ಮಾಡಿದ್ದಾಳೆ. ಚಿಕ್ಕ ವಯಸ್ಸಿನಿಂದಲೂ ಕೂಡ ಪಿಯಾನೋ ಕಲಿಯೋದಕ್ಕೆ ಶುರು ಮಾಡಿ ಇದೀಗ ಇನ್ನೇನು 8ನೇ ಗ್ರೇಡನ್ನು ಕೂಡ ಮುಕ್ತಾಯ ಮಾಡ್ತಿದ್ದಾಳೆ ಅಂತ ಮಗಳ ಬಗ್ಗೆ ಖುಷಿ ಖುಷಿಯಿಂದ ಹೇಳ್ಕೊಂಡಿದ್ದಾರೆ. ಅರ್ಜುನ್ ಜನ್ಯ ಅವರ ಮಗಳ ಸಾಧನೆಯ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.